ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು. www.bookmyshow.com ನಲ್ಲಿ. ಹಿಂದೆ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ. ಜಂಬೂ ಸರ್ಕಸ್ ಏಷ್ಯಾ ಖಂಡದ ಅತಿದೊಡ್ಡ ಸರ್ಕಸ್ ಇದೀಗ ನಿಮ್ಮ ಮನರಂಜಿಸಲು ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು. www.bookmyshow.com ನಲ್ಲಿ.
ಇಂದೇ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6238347006, 8281606892, 8809000175.
ಪ್ರಾಂಶುಪಾಲರಾದ ಮಧುಸೂದನ್ ಹಾಗೂ ಅಡಿಗೆಯವರಾದ ವಿದ್ಯಾ ಹಾಗೂ ಮಧು ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡದೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲೇ ಕರ್ತವ್ಯದಲ್ಲಿ ಮುಂದುವರಿಸಬೇಕು ಎಂದು ಒತ್ತಾಯಿಸಿ ಪೋಷಕರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಒಬ್ಬ ವ್ಯಕ್ತಿನ ನೀವು ಯಾವುದೋ ಒಂದು ಇದ್ರ ಮೇಲೆ ಅವ್ರ ಬಗ್ಗೆ ತಗೊಂಡು ಇದು ಮಾಡಿದ್ರೆ ಅವರು ಇನ್ನು ಮುಂದೆ ಯಾವ ತರ ಕೆಲಸ ಮಾಡ್ತಾರೆ? ಜಿಲ್ಲೆಯಲ್ಲಿರುವಂತ ಎಲ್ಲ ಶಾಲೆಗೆ ಏನ್ ಮೆಸೇಜ್ ಹೋಗುತ್ತೆ?
ಅಲ್ಲ, ಇದು ಕ್ರೈಸ್ತ ಸಂಸ್ಥೆ.
ಅಲ್ಲ, ಹೌದು ಮೇಡಮ್, ಈಗ ನಿಮ್ಗೆ ಇಲ್ಲಿ ಇದಿದೆ, ಜಿಲ್ಲೆಯಲ್ಲಿ ಇರೋದ್ರಿಂದ ನೀವು ಒಂದು ರಿಪೋರ್ಟ್ ಹಾಕ್ಲಿಕ್ಕೆ ಅವಕಾಶ ಇದೆ.
ಅಲ್ಲ, ಅದಕ್ಕೊಂದು ಕಮಿಟಿ ಮಾಡಕ್ ಹೇಳಿದ್ದೀನಿ ನಾನು, ಒಬ್ರು ಇಬ್ರು ಬೇಡ.
ಆಯ್ತಾ? ಅಲ್ಲ,
ಪೋಷಕರು ಮಾತನಾಡಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬೀಕನಹಳ್ಳಿ chikkamagaluru ಇನಲ್ಲಿ ದಿನಾಂಕ 13-1-2025ರಂದು ಸಂಘಟನೆಯ ಹೆಸರಿನಲ್ಲಿ ಕೆಲವರು ಬಂದು ಪ್ರಾಂಶುಪಾಲರಿಗೂ ಮತ್ತು ಅಡುಗೆಯವರ ಮೇಲೆ ನಿಂದನೆ ಮಾಡಿ ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ನಿಮ್ಮಿಂದಾಗಲಿ ಅಥವಾ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯವರಿಂದಾಗಲಿ ಯಾವುದೇ ತನಿಖೆ ನಡೆದಿರುವುದಿಲ್ಲ. ಆದ್ದರಿಂದ ದಯಮಾಡಿ ಘಟನೆಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಶಾಲೆಯಿಂದ ವರ್ಗಾವಣೆ ಮಾಡಿ ಶಾಲೆಯ ಅಭಿವೃದ್ಧಿಗೆ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಶಾಲೆಯ ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಕ್ಕಳಿಗೂ ಭದ್ರತೆಯನ್ನ ಕೊಡಬೇಕು ಎಂದು ಮನವಿ ಮಾಡಿದರು.
1/2025 ತಾರೀಕು ಮೊರಾರ್ಜಿ ಶಾಲೆಯಲ್ಲಿ ನಡೆದಂಥ ಘಟನೆಯನ್ನು ಆಧರಿಸಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬರ್ಲಿಕ್ಕೆ ಕಾರಣ ನಮ್ದು ಏನಂದ್ರೆ, ಈಗ ಇಲ್ಲಿವರೆಗೆ ನಡೆದಿರೋಂಥ ಒಂದು ವಿಚಾರಗಳಲ್ಲಿ ಪ್ರಿನ್ಸಿಪಾಲ್ನ ಬೇರೆ ಶಾಲೆ ನಿಯೋಜನೆ ಮಾಡಿದ್ದಾರೆ. ಅವರನ್ನು ಬೇರೆ ಶಾಲೆಯಿಂದ ನಿಯೋಜನೆಯನ್ನು ರದ್ದುಗೊಳಿಸಿ ನಮ್ಮ ಶಾಲೆಯಲ್ಲೇ ಉಳಿಸ್ಕೋಬೇಕು ಅಂತ ಹೇಳಿ ಉಳಿಸ್ಬೇಕು. ಇದಕ್ಕೆ ಮೇಯ್ನ್ ಕಾರಣ ಏನಂದರೆ, ಇವರು ಬಂದಂಥ 2 ವರ್ಷದಿಂದ ಶಾಲೆಯಲ್ಲಿ ಸುಮಾರು ಅಭಿವೃದ್ಧಿಯಾಗಿದೆ. ಮೊದಲನೇದಾಗಿ ಶಾಲೆಗೆ ಅವರ ಸ್ನೇಹಿತರು ಮತ್ತು ಕೆಲವು ಸಂಸ್ಥೆಗಳಿಂದ ದೇಣಿಗೆ ರೂಪದಲ್ಲಿ ತಂದು ಕುಡಿಯುವ ನೀರಿಂದು, ಅಡುಗೆ ಇದು ಶುದ್ಧವಾದ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಶಾಲೆ ಕಂಪ್ಯೂಟರ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಥರದ ಒಂದು ಡೆವಲಪ್ಮೆಂಟ್ ನಡೀತಾ ಇರೋದ್ರಿಂದ ಇದೊಂದು ಸೈಸ್ ಅವರು ಶಾಲೆಯಲ್ಲಿ ವಾರ್ಡನ್ ಜೊತೆ ಅವರಿಗೂ ಇದು ನಡೆದಂಥ ಒಂದು ವಿಚಾರದಲ್ಲಿ ಅಲ್ಲಿ ಇದನ್ನು ಮಾಡಿಕೊಂಡು ಆ ಒಂದು ಇವರಿಗೆ ಇವ್ರ ಮೇಲೆ ಆರೋಪ ಏನೇನೋ ಮಾಡಿಸಿ ಇವ್ರನ್ನ ಬೇರೆ ಕಡೆ ಕಳಿಸ್ಲಿಕ್ಕೆ ಪಿತೂರಿ ನಡೆಸಿದ್ದಾರೆ. ಈ ಪಿತೂರಿ ನಡೆಸಿದ ಸಂಘಟನೆ ಬಗ್ಗೆ ಇಲ್ಲಿವರೆಗೆ ಏನೇ ಒಂದು ಕ್ರಮ ಕೈಗೊಂಡಿಲ್ಲ.
ಈಗ ಮೇಲ್ನೋಟ ಕಾಣಿಸ್ಬೇಕಂತೇಳಿ ಜಸ್ಟ್ ಪ್ರಿನ್ಸಿಪಾಲ್ ಒಂದೇ ಇದು ಬೇರೆ ಕಡೆ ನಿಯೋಜನೆಗೊಳಿಸಿದಂಥ ತಕ್ಷಣ ರದ್ದುಗೊಳಿಸಿ ಅವ್ರನ್ನ ಇದೇ ಶಾಲೆಯಲ್ಲಿ ಮುಂದುವರಿಸ್ಬೇಕಂತೇಳಿ ಇವತ್ತು ನಾವು ಶಾಲೆಗೆ ಸಂಬಂಧಪಟ್ಟಂಥ ಪೇರೆಂಟ್ಸ್ಗಳು ಎಲ್ಲ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ, ಸೇರ್ಕೊಂಡಿದ್ದೀವಿ.
ನಮಗೆ ಮಧುಸೂದನ್ ಸರ್ ಪ್ರಿನ್ಸಿಪಾಲ್ ಆಗಿ ಬೇಕೇ ಬೇಕು ಸರ್. ಅವರು ತುಂಬ ಚೆನ್ನಾಗಿ ಸ್ಕೂಲಲ್ಲೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಬೇರೆ ಅವ್ರನ್ನ ಬೇರೆ ಈ ಕಾರಣದಿಂದ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಹಂಗಾಗಿ ನಮಗೆ ಅವರು ಬೇಕೇ ಬೇಕು ಮಧುಸೂದನ್ ಸರ್. ಮತ್ತೆ ಮಕ್ಕಳು ಅಭಿವೃದ್ಧಿಗೋಸ್ಕರ ಮಕ್ಕಳುಗಳಿಗೆ ಅವರು ಒಳ್ಳೆ ಕಾರ್ಯ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮಗೆ ಪ್ರಿನ್ಸಿಪಾಲ್ ಆಗಿ ಅವರು ಅಲ್ಲೇ ಇರಬೇಕು ಸರ್, ಮೊರಾರ್ಜಿ ಶಾಲೆಯಲ್ಲಿ ಬೀಕ್ನಳ್ಳಿ ಸರ್.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಸೂಕ್ತ ತನಿಖಾ ವರದಿಯ ನಂತರ ಯಾವುದೇ ಅನುಮತಿ ಇಲ್ಲದೆ ಶಾಲೆಗೆ ಬಂದು ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವವರ ವಿರುದ್ಧ ಸೂಕ್ತ ಕ್ರಮವನ್ನ ಜರುಗಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ವಸತಿ ಶಾಲೆಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕ್ರಮವನ್ನ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಂಥ ಘಟನೆ ತಮಗೆಲ್ಲರಿಗೂ ಗೊತ್ತು. ಈಗ ಅದ್ರ ಪರವಾಗಿ ಏನು ಸತ್ಯದ ಪರವಾಗಿ ಈಗ ಪೇರೆಂಟ್ಸ್ಗಳೆಲ್ಲರೂ ಜಿಲ್ಲಾಧಿಕಾರಿ ಅವ್ರನ್ನ ಭೇಟಿ ಮಾಡೋಕೆ ಬಂದಿದ್ದಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಡಿಎಸ್ಎಸ್ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಸತ್ಯನಾರಾಯಣ್, ಜಿಲ್ಲಾ ಉಪಾಧ್ಯಕ್ಷರಾದ ಭಾರತಿ, ದಲಿತ ಮುಖಂಡರಾದ ನಂಜುಂಡಪ್ಪ ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಇಂಧನ ಹಾಗೂ chikkamagaluru ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಅವರು ಕೇವಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಧ್ವಜಾರೋಹಣ ಮಾಡಲು ಮಾತ್ರ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಕಿಡಿಕಾರಿದ್ದಾರೆ.
ಜಿಲ್ಲೆಗೆ ಕೇವಲ ಗೆಸ್ಟ್ ಅಪೀರಿಯನ್ಸ್ ಆಗಿ ಬರ್ತಾ ಇದ್ದಾರೆ. ಕೇವಲ ಸರ್ಕಾರಿ ಕಾರ್ಯಕ್ರಮಗಳಿಗೆ ಬಂದು ಬಾವುಟ ಹಾರಿಸೋದು,
ಉಸ್ತುವಾರಿ ಸಚಿವರು ಸರ್ಕಾರಿ ಕಾರ್ಯಕ್ರಮಗಳಿಗೆ ಹಾಗೂ ತಮ್ಮ ಕಾಫಿ ತೋಟಕ್ಕೆ ಮಾತ್ರ ಮೀಸಲಾಗಿದ್ದಾರೆ. ಜಿಲ್ಲೆಯ ಯಾವ ತಾಲೂಕುಗಳಿಗೂ ಭೇಟಿ ನೀಡಿ ಜನರ ಕಷ್ಟವನ್ನು ಆಲಿಸುವುದರಲ್ಲಿ ಸಚಿವರು ವಿಫಲವಾಗಿದ್ದಾರೆ. ಇದು ನಿಜಕ್ಕೂ ದುರಂತವೇ ಸರಿ ಎಂದು ದೇವರಾಜ್ ಶೆಟ್ಟಿ ಕಿಡಿಕಾರಿದ್ದಾರೆ.
ಅದು ಬಿಟ್ಟರೆ ಶಿರ್ವಾಸಲ್ಲಿ ಇರ್ತಕ್ಕಂಥ ಅವ್ರ ತೋಟಕ್ಕೆ ಹೋಗಿ ಬರೋದೇ ಅವ್ರ ಕೆಲಸ ಆಗಿದೆ. ಬಿಟ್ಟರೆ ಒಟ್ಟಾರೆಯಾಗಿ ಜಿಲ್ಲೆಯ 5 ತಾಲೂಕುಗಳು 9 ಮಂಡಲಗಳಿಗೆ ಅವ್ರ ಪ್ರವಾಸ ಆಗಿರಲಿ, ಅಲ್ಲಿನ ಏನು ಜನಸಾಮಾನ್ಯರ ನೋವು ನಲುವುಗಳಿಗೆ ಸ್ಪಂದನೆ ಮಾಡೋದಾಗ್ಲಿ, ಕಾರ್ಯಕರ್ತರಿಗೆ ಸ್ಪಂದನೆ ಮಾಡೋದಾಗ್ಲಿ ಮತ್ತು ಅಧಿಕಾರಿಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದ್ರಲ್ಲಾಗಲಿ ಅವರು ವಿಫಲರಾಗಿದ್ದಾರೆ.
ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಅಭಿವೃದ್ಧಿಗಾಗಿ ಶ್ರಮಿಸದಿದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಅಲ್ಲದೆ ಬಿಸಿಲ ಬೇಗೆ ದಿನದಿನಕ್ಕೂ ಹೆಚ್ಚಾಗುತ್ತಿದೆ. ಈಗಾಗಲೇ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಪವರ್ ಕಟ್ ಕೂಡ ಆರಂಭಗೊಂಡಿದ್ದು ಪರೀಕ್ಷೆಗಳು ಹತ್ತಿರದಲ್ಲಿವೆ. ಹೀಗಾಗಿ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಉಸ್ತುವಾರಿ ಸಚಿವರು ಕಾರ್ಯಪ್ರವೃತ್ತರಾಗಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಒತ್ತಾಯಿಸಿದ್ದಾರೆ.
ತಕ್ಷಣಕ್ಕೆ ತಾವು ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳನ್ನ ಸಭೆಯನ್ನು ಕರೆದು ಒಟ್ಟಾರೆಯಾಗಿ chikkamagaluru ಜಿಲ್ಲೆಯ ಅಭಿವೃದ್ಧಿಗೆ ತಾವು ಕೆಲಸವನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನದಿಂದ ತಾವು ತೆರಳಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡುತ್ತೆ. ಅದ್ರ ಜೊತೆಯಲ್ಲಿ ಈಗಾಗಲೇ ಬಿಸಿಲ ಧಗೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ನಾವು ಫೆಬ್ರವರಿ ತಿಂಗಳಲ್ಲಿದ್ದೀವಿ. ಇನ್ನೂ 2-3 ತಿಂಗಳು ಬಿಸಿಲು ಹೆಚ್ಚಿರೋದ್ರಿಂದ ಎಲ್ಲ ಕಡೆ ನೀರಿನ ಅಭಾವ ಪ್ರಾರಂಭ ಆಗುತ್ತೆ. ವಿದ್ಯುತ್ ಶಕ್ತಿ ಈಗಾಗಲೇ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಪವರ್ ಕಟ್ ಸ್ಟಾರ್ಟ್ ಮಾಡಿದ್ರಿ. ಮಕ್ಕಳಿಗೆ ಎಕ್ಸಾಮ್ಗಳ ಹತ್ರ ಬರ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಹಸು ಕರುಗಳಿಗೆ ತೊಂದರೆ ಆಗ್ತಾ ಇದೆ. ಇದ್ರ ಕಡೆ ಯಾವುದೇ ರೀತಿಯಾದಂಥ ಗಮನವನ್ನು ತಾವು ಕೊಟ್ಟಿಲ್ಲ. ತಕ್ಷಣ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಯಾವುದೇ ರೀತಿಯಲ್ಲಿ ಎಕ್ಸಾಮ್ ಟೈಮಲ್ಲಿ ನೀವು ಪವರ್ ಕಟ್ ಮಾಡಬಾರ್ದು ಅಂತ ಸೂಚನೆಯನ್ನು ಕೊಡಬೇಕು. ಹಾಗೆ ಅಗತ್ಯವಾಗಿರ್ತಕ್ಕಂಥ ಕುಡಿಯೋ ನೀರಿನ ವ್ಯವಸ್ಥೆ, ಅದು ದನಕರುಗಳಿಗಿರ್ಬೋದು, ಜಾನುವಾರುಗಳಿಗಿರ್ಬೋದು, ರೈತರಿಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆಗೆ ಯಾವುದೇ ರೀತಿಯ ತೊಂದರೆ ಆಗದೇ ರೀತಿಯಲ್ಲಿ ತಾವು ಕ್ರಮ ವಹಿಸಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡುತ್ತೆ.
ತಾಲೂಕಿನ ಹುಲಿಕೆರೆ, ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಗ್ರಾಮದ ರಸ್ತೆ ಕಾಮಗಾರಿಗೆ ಶಾಸಕ HD ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಬಳಿಕ ಮಾತನಾಡಿದ ಅವರು, ಇಂದು ತಾಲೂಕಿನ ಹುಲಿಕೆರೆ, ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಗ್ರಾಮದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು, ಗುತ್ತಿಗೆದಾರರು ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸುವುದರ ಜೊತೆಗೆ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಿ ಎಂದು ಸೂಚನೆ ನೀಡಿದರು.
ಆತ್ಮೀಯರೇ, ಇವತ್ತು ಪಿಳ್ಳೇನಹಳ್ಳಿ ಪಂಚಾಯಿತಿ, ಹುಲಿಕೆರೆ ಪಂಚಾಯಿತಿ, ಎಸ್ ಬಿದ್ರೆ ಪಂಚಾಯಿತಿ ಮೂರು ಪಂಚಾಯಿತಿಗಳ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಮೂರು ಪಂಚಾಯಿತಿ ವ್ಯಾಪ್ತಿನಲ್ಲಿ ಹುಲಿಕೆರೆ ಪಂಚಾಯಿತಿನಲ್ಲಿ ಜನಸಂಪರ್ಕ ಸಭೆ ಏರ್ಪಡಿಸಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಾಡಿಮನೆ ಸತೀಶ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಿಳ್ಳೇನಹಳ್ಳಿ ಲೋಕೇಶ್ ಅವರು, ಗ್ರಾಮ ಪಂಚಾಯಿತಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಂದ್ರಾಚಾರ್ಯರು, ಮಹೇಶ್ವರಾಚಾರ್ಯರು, ಹುಲಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರೂಪಾ ರಂಗನಾಥ್ರವರು, ರೂಪಾ ರತ್ನಮ್ಮ ರಂಗನಾಥ್ರವರು, ಹುಲಿಕೆರೆ ಆನಂದ್ ಅವರು, ಮತ್ತು ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಉಮೇಶ್ ಅವರು, ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಹುಲಿಕೆರೆ ಗ್ರಾಮ ಪಂಚಾಯಿತಿ ಎಲ್ಲ ಉಪಾಧ್ಯಕ್ಷ ಸದಸ್ಯರುಗಳೊಂದಿಗೆ ಇವತ್ತು ಈ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದು, ಸುಮಾರು ಏನು ಕಳೆದ ವರ್ಷ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು 25 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಅದರಲ್ಲಿ ಇವತ್ತು ಈ ಸಕ್ರಾಪಟ್ಟಣ ಭಾಗದಲ್ಲಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸುಮಾರು 1 ಕೋಟಿ 23 ಲಕ್ಷದಷ್ಟು ಅನುದಾನವನ್ನು ಸಮುದಾಯ ಭವನ, ದೇವಾಲಯ ಹಾಗೂ ಕಾಂಕ್ರೀಟ್ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಎಸ್ ಬಿದ್ರೆ ಪಂಚಾಯಿತಿಗೆ ಸುಮಾರು 75 ಲಕ್ಷ ಅನುದಾನವನ್ನು ದೇವಾಲಯ, ಸಮುದಾಯ ಭವನ, ರಸ್ತೆಗಳಿಗೆ ಹಾಕಿದ್ದೇವೆ. ಹುಲಿಕೆರೆ ಪಂಚಾಯಿತಿಗೆ 1 ಕೋಟಿ 80 ಲಕ್ಷ ರಸ್ತೆ, ಸಮುದಾಯ ಭವನ, ದೇವಾಲಯ, ಚೆಕ್ ಡ್ಯಾಮು ಇಷ್ಟು ಸೇರಿ 1 ಕೋಟಿ 80 ಲಕ್ಷ ಹುಲಿಕೆರೆ ಪಂಚಾಯಿತಿಗೆ. ಇದಿಷ್ಟೂ ಶಂಕುಸ್ಥಾಪನೆ ಮತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ನಾನು ಅಧಿಕಾರಿಗಳಿಗೆ ಕಾಮಗಾರಿನ ಗುಣಮಟ್ಟದ ಕಾಮಗಾರಿನ ಮಾಡಬೇಕು ಅನ್ನೋ ಒಂದು ಮನವಿನೂ ಮಾಡ್ತಾ, ಕಾಮಗಾರಿ ಗುಣಮಟ್ಟದಿಂದ ಇರಬೇಕು. ಈ ಒಂದು ಕೆಲಸ ಮಾಡೋದ್ರ ಮುಖಾಂತರ ಜನರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳು ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಸರ್ಕಾರ 5 ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿಗೂ ಮುನ್ನಡೆದಿದೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಡಿಮನೆ ಸತೀಶ್, ಉಪಾಧ್ಯಕ್ಷರಾದ ಲೋಕೇಶ್, ರತ್ನಮ್ಮ, ಜಗದೀಶ್, ಸೌಂದರ್ಯ ಜಗದೀಶ್, ಗ್ರಾಮದ ಮುಖಂಡರು, ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಾರ್ಚ್ 1ರಿಂದ 5ರವರೆಗೆ ಮಂಡಲ ಮಟ್ಟದಲ್ಲಿ ಅಟಲ್ಜಿ ಕುರಿತು ವಿಚಾರ ಸಂಕಿರಣ, ಮಾರ್ಚ್ 10ರಿಂದ 14ರವರೆಗೆ ಜಿಲ್ಲಾ ಕೇಂದ್ರವನ್ನು ಒಳಗೊಂಡಂತೆ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಕುರಿತು ಭಾಷಣ, ಪ್ರಬಂಧ, ರಂಗೋಲಿ, ಚಿತ್ರಕಲೆ ಹಾಗೂ ಇತ್ಯಾದಿ ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ. ಮಾರ್ಚ್ 15ರಂದು ಜಿಲ್ಲಾ ಮಟ್ಟದಲ್ಲಿ ಅಟಲ್ಜಿ ವಿರಾಸತ್ ಸಮ್ಮೇಳನವನ್ನು ನಡೆಸಲಾಗುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿ ವರ್ಷದ 365 ದಿವಸ ಹಲವಾರು ಚಟುವಟಿಕೆಗಳಲ್ಲಿ ಜನಪರ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಯಾವಾಗಲೂ ಜನರ ಜೊತೆ ಇರಬೇಕು ಅನ್ನೋದನ್ನ ನಮ್ಮ ಹಿರಿಯರು ನಮಗೆ ಹೇಳ್ಕೊಂಡು ಕೊಟ್ಟಿರುವ ಹಾಗೆ, ಈ ದೇಶ ಕಂಡಂತಹ ಮುತ್ಸದಿ ನಾಯಕ, ಕವಿ ಹೃದಯ ಉಳ್ಳಂಥ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ವರ್ಷದ ಅವರ ಜನ್ಮ ಶತಾಬ್ದಿಯ ಕಾರ್ಯಕ್ರಮವನ್ನ ನಮ್ಮ ರಾಷ್ಟ್ರದ ಅಧ್ಯಕ್ಷರ ಸೂಚನೆ ಮೇರೆಗೆ, ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪನವರ ಆದೇಶದ ಮೇರೆಗೆ ಇದೇ ಬರುವ ಫೆಬ್ರವರಿ 28ರಿಂದ ಜಿಲ್ಲೆಯಲ್ಲಿ ಮಾರ್ಚ್ 15ರ ತನಕ ಅವರ ಒಂದು ಸ್ಮೃತಿ ಸಂಕಲನ ಮತ್ತು ಪ್ರಚಾರ ಅಭಿಯಾನ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಅವರ 100ನೇ ವರ್ಷದ ಜನ್ಮಶತಾಬ್ದಿಯ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ತುಂಬ ಹರ್ಷಿತವಾಗಿದೆ. ವಿಶೇಷವಾಗಿ ಜನವರಿ 14ರಿಂದ ಮಾರ್ಚ್ 15ರವರೆಗೆ ಈ ಕಾರ್ಯಕ್ರಮ ನಾವು ಮಾಡುವಂಥದ್ದು ಆಗಿತ್ತು. ಈ ವರ್ಷ ಪೂರ್ತಿ ನಮ್ಮ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಅವರ ಹೆಸರಿನಲ್ಲೇ ನಾವು ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ಇದಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ಮಂಡಲ ಮಟ್ಟಗಳಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಈ ಸಮಿತಿಯ ಸಂಚಾಲಕರನ್ನಾಗಿ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಚೈತ್ರಶ್ರೀ ಮಾಲ್ತೇಶ್ ಅವರನ್ನ ಸಂಚಾಲಕರನ್ನಾಗಿ ಮಾಡಿ ಫೆಬ್ರವರಿ 28ರ ಒಳಗಾಗಿ ಎಲ್ಲ ಮಂಡಲಗಳಲ್ಲಿ ಅಟಲ್ಜಿ ಅವರ ಕಾಲಘಟ್ಟದಲ್ಲಿ ಅವರೊಂದಿಗೆ ಅನುಭವಗಳನ್ನು ಹೊಂದಿದ್ದವರು, ಅವರ ಜೊತೆ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು ಮತ್ತು ಅವರನ್ನ ಹತ್ರದಿಂದ ಬಲ್ಲಂಥವ್ರು ಮತ್ತು ಅವರ ವಿಚಾರಗೋಷ್ಠಿಗಳಲ್ಲಿ, ಅವರ ಪತ್ರಿಕಾಗೋಷ್ಠಿಗಳಲ್ಲಿ ಅವರ ಜೊತೆ ಸಂಪರ್ಕ ಇದ್ದಂಥವ್ರನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರೇ ಆಗಿದ್ರು ಅವರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಕಾರ್ಯಗಳನ್ನ ಆ ಮಂಡಲದ ಮಟ್ಟದಲ್ಲಿ ಮಾಡೋದಾಗಿ ನಾವು ಈಗಾಗಲೇ ಯೋಚನೆಯನ್ನು ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಅಟಲ್ಜಿ ಅವರ ಜೀವನ ಸಾಧನೆ ಕುರಿತು ಚಿತ್ರ ಪ್ರದರ್ಶನವನ್ನು ಅನಾವರಣ ಮಾಡಲಿದ್ದೇವೆ. ಜೊತೆಗೆ ಅಟಲ್ಜಿ ಅವರೊಂದಿಗಿನ ಕಾಲಘಟ್ಟದಲ್ಲಿ ಕೆಲಸ ಮಾಡಿದ ಹಿರಿಯ ಕಾರ್ಯಕರ್ತರನ್ನು ಸನ್ಮಾನಿಸಲಿದ್ದೇವೆ. ಜಿಲ್ಲೆಯಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆಯನ್ನ ಮಾಡಲಾಗುತ್ತದೆ. ಸಮ್ಮೇಳನದಲ್ಲಿ ಅಟಲ್ಜಿ ಅವರ ಬಹುಮುಖ ವ್ಯಕ್ತಿತ್ವ ಪ್ರಮುಖರಿಂದ ಮಾಡಲಾಗುತ್ತದೆ ಎಂದರು.
ಮಂಡಲ ಮಟ್ಟದಲ್ಲಿ ವಾಜಪೇಯಿ ಅವರು ಪಕ್ಷದ ನಾಯಕರ ಸ್ಥಾನದಲ್ಲಿದ್ದಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಪಕ್ಷಗಳು ಒಬ್ಬ ಆಡಳಿತ ನಾಯಕನ ಹೊಗಳಿರುವಂತಹ ವಿಚಾರಗಳು ಎಲ್ಲ ಆ ಮಂಡಲಗಳಲ್ಲಿ ಮಾರ್ಚ್ 1ರಿಂದ 5ರವರೆಗೆ ಈಗಾಗಲೇ ತೀರ್ಮಾನ ಮಾಡಿದ್ವಿ. 14ಕ್ಕೆ ಕೇಂದ್ರವನ್ನು ಒಳಗೊಂಡಂತೆ ಎಲ್ಲ ಮಂಡಲಗಳು ಅಟಲ್ಜಿ ಕುರಿತು ಭಾಷಣ, ಪ್ರಬಂಧ, ಇತ್ಯಾದಿ ಸ್ಪರ್ಧೆಗಳನ್ನ ಎಲ್ಲ ಕರೆದು ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮ ಮಾಡುವಂತೆ ಯೋಚನೆ ಮಾಡಿದ್ವಿ. ಆಮೇಲೆ ಮಾರ್ಚ್ 15ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಅಟಲ್ಜಿ ಅಂದ್ರೆ ಯಾವ್ಯಾವ ಮಂಡಲದಲ್ಲಿ ನಾವು ವಿಶೇಷವಾಗಿ ಯಾರ ಮಾಡಿ, ಉದಾಹರಣೆಗೆ ಕಡೂರು, ತರೀಕೆರೆ, ಕರೆದು ಅಟಲ್ಜಿ ಅವರ ಒಂದು ಏನು ಜೀವನ ಕುರಿತು ಒಂದು ಪ್ರದರ್ಶನಿಯನ್ನು ಏರ್ಪಾಡು ಮಾಡಿ ಅದರಲ್ಲಿ ಕೆಲವರು ವಿಶೇಷ ಕೆಲವರನ್ನ ಕರೆದು ಸನ್ಮಾನ ಮಾಡುವಂಥದ್ದು, ಮತ್ತೆ ವಿವಿಧ ಮಂಡಲಗಳಲ್ಲಿ ಏನು ನಾವು ಸ್ಪರ್ಧೆಗಳು ನಡೆಸುತ್ತೀವಿ ಅವರಿಗೆಲ್ಲರಿಗೂ ಬಹುಮಾನ ಒಂದು ಕಾರ್ಯಕ್ರಮವನ್ನ ನಾವು ಮಾರ್ಚ್ 10 ತಾರೀಕು ಅಟಲ್ ಹೆಸರಿನಲ್ಲಿ ಮಾಡ್ತೇವೆ. ಒಟ್ಟಾಗಿ ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಯಾರು ಭಾರತೀಯ ಜನತಾ ಪಾರ್ಟಿಗೆ ಇತ್ತೀಚೆಗೆ ಬಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಪಕ್ಷದ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ, ಅವರೆಲ್ಲರಿಗೂ ನಮ್ಮ ಹಿರಿಯರ ಮಾರ್ಗದರ್ಶನ ಮತ್ತು ಹಿರಿಯ ಯಾವ ರೀತಿ ಪಕ್ಷವನ್ನ ಕಟ್ಟಿದ್ರು ಮತ್ತೆ ಯಾವ ರೀತಿ ಪಕ್ಷವನ್ನ ಮುಂದೆ ತಗೊಂಡ್ ಬಂದ್ರು ಮತ್ತೆ ಈ ಉದ್ದೇಶಗಳನ್ನ ಏನು ಅಂತ ತಿಳಿಸ್ಲಿಕ್ಕೆ ಆದರ್ಶ ಅಂದ್ರೆ ನಮಗೆ ಅಟಲ್ ವಾಜಪೇಯಿ ವಾಜಪೇಯಿ ಅವರು. ಸೊ ಹಾಗಾಗಿ 100ನೇ ವರ್ಷದ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮತ್ತು ವಿಜೃಂಭಣೆಯಿಂದ ನಾವೆಲ್ಲರೂ ನಮ್ಮಲ್ಲಿರ್ತಕ್ಕಂಥ ಇವತ್ತು ಹಾಲಿ ವಿಧಾನ ಪರಿಷತ್ ಸದಸ್ಯರು, ಅದು ಸನ್ಮಾನ್ಯ ಪ್ರಾಣೇಶ್ ಅವರು ಇರ್ಬೋದು, ಸಿಟಿ ಇರ್ಬೋದು, ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಇರ್ಬೋದು, ನಮ್ಮ ಅಪೆಕ್ಸ್ ಕಡೂರ್ನ ex-MLA ಆಗಿರ್ತಕ್ಕಂಥ ಬೆಳ್ಳಿ ಪ್ರಕಾಶ್ ಅವರು, DCC bank ಅಧ್ಯಕ್ಷರು ತರೀಕೆರೆ ex-MLA ಆಗಿರ್ತಕ್ಕಂಥ ಸುರೇಶ್ ಅವರು, ಹಾಗೆ ನಮ್ಮ ಮಾಜಿ ಮಂತ್ರಿಗಳು ಶೃಂಗೇರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ DN Jeevaraj ಅವರು, ಇವರೆಲ್ಲರ ನಮ್ಮ ನಾಯಕರ ಒಂದು ಮಾರ್ಗದರ್ಶನವನ್ನ ತಗೊಂಡು ಅವರೆಲ್ಲರನ್ನ ಒಳಗೊಂಡಂತೆ ಈ ಕಾರ್ಯಕ್ರಮವನ್ನು ನಾವು ಅತ್ಯಂತ ಯಶಸ್ವಿ.
ಬಿಜೆಪಿ ಮುಖಂಡರಾದ ಗಿ ವೆಂಕಟೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು. ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಅನಧಿಕೃತವಾಗಿ ಗೂಡ್ಸ್ ವಾಹನ ಮತ್ತು ವೈಟ್ ಬೋರ್ಡ್ ವಾಹನಗಳಲ್ಲಿ ಪ್ರವಾಸಿಗರನ್ನು ಕರೆದೊಯ್ಯುತ್ತಿದ್ದಾರೆ. ಇದರಿಂದ ಟ್ಯಾಕ್ಸಿ ಚಾಲಕರಿಗೆ ನಷ್ಟ ಉಂಟಾಗಿದೆ. ಕೂಡಲೇ ಕ್ರಮ ಕೈಗೊಳ್ಳುವಂತೆ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಗಿರೀಶ್ ಒತ್ತಾಯಿಸಿದ್ದಾರೆ.
ಇವತ್ತು chikkamagaluru ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ RTO ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಏನು ನಗರದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಕಾನೂನು ಬಾಹಿರವಾಗಿ ಓಡ್ತಿರುವಂತಹ ಗೂಡ್ಸ್ ಕ್ಯಾಂಪರ್ ವಾಹನ ಮತ್ತು ದ್ವಿಚಕ್ರ ಸೆಲ್ಫ್ ಡ್ರೈವ್ ವಾಹನ ಹಾಗೂ ಆಟೋ ರಿಕ್ಷಾಗಳಲ್ಲಿ ಬಾಡಿಗೆಗೆ ಪ್ರವಾಸಿಗರನ್ನ ಕರೆದೊಯ್ತಿದ್ದಾರೆ. ಇವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಸಾಕಷ್ಟು ಬಾರಿ ಮನವಿ ಮಾಡಿದ್ದು. ಅದರ ಒಂದು ಅಂತಿಮ ಘಟ್ಟವಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಚರ್ಚಿಸಿ ಏನು ಅನಧಿಕೃತವಾಗಿ ಓಡ್ತಾ ಇದೆ, ಅದಕ್ಕೆ ಯಾವುದೇ ರೀತಿ ಪರ್ಮಿಷನ್ನ ಕೊಡೋದಕ್ಕೆ ಬರೋದಿಲ್ಲ, ಅದು ಕಾನೂನು ಬಾಹಿರ ಆಗಿರುತ್ತೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋಟಾರ್ ವಾಹನ ಕಾಯ್ದೆ ಪ್ರಕಾರ ಗೂಡ್ಸ್ ವಾಹನಗಳಲ್ಲಿ ಪ್ರವಾಸಿಗರನ್ನು ಕರೆದುಕೊಂಡು ಹೋಗುವ ಹಾಗಿಲ್ಲ. ಆದರೆ ನಗರದಲ್ಲಿ ಅನೇಕ ಗೂಡ್ಸ್ ವಾಹನಗಳು ಮುಳ್ಳಯ್ಯನಗಿರಿ, ದತ್ತಾಪೀಠ ಸೇರಿದಂತೆ ವಿವಿಧೆಡೆಗೆ ಪ್ರವಾಸಿಗರನ್ನು ಕರೆದುಕೊಂಡು ಹೋಗಲಾಗುತ್ತಿದೆ ಎಂದರು.
ಮೋಟ್ರ್ ಆ್ಯಕ್ಟ್ ಪ್ರಕಾರ ಅದನ್ನು ಪ್ರವಾಸಕ್ಕೆ ಬಳಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವು ಬದಲಾವಣೆ ಆಗಿ ಆದಷ್ಟು ಬೇಗ ನೀವು ಇರುವಂಥ ವಾಹನಗಳನ್ನ ಬದಲಾಯಿಸಿರೋ ಏನು ಮಾಡ್ತೀರೋ ಗೊತ್ತಿಲ್ಲ, ಆದರೆ ಕಾನೂನು ಪ್ರಕಾರ ನೀವು ಬಾಡಿಗೆ ಮಾಡೋದಕ್ಕೆ ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿ ವಾಹನಗಳಲ್ಲಿ ನೀವು ಪ್ರವಾಸಿಗರನ್ನ ಕರೆದೊಯ್ಯೋದನ್ನು ಕಂಡು ಬಂತು ಅಂದರೆ ಕಾನೂನು ರೀತಿ ಕ್ರಮ ಕೈಗೊಂಡು ವಾಹನ ಜಪ್ತಿ ಮಾಡುವಂಥದ್ದಾಗಲಿ ಮತ್ತು ಲೈಸೆನ್ಸ್ ವಾಹನ ಚಲಾವಣಾ ಪರವಾನಗಿ ಇದೆ, ಅದನ್ನು ರದ್ದು ಮಾಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ SP ಅಧಿಕಾರಿಗಳು ತಿಳಿಸ್ಕೊಟ್ಟಿರ್ತಾರೆ.
ಟ್ಯಾಕ್ಸಿ ಚಾಲಕರ ಸಂಘದ ಉಪಾಧ್ಯಕ್ಷ ರವಿಗೌಡ ಮಾತನಾಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಅಧಿಕಾರಿ, ಜಿಲ್ಲಾಧಿಕಾರಿ, ಪೊಲೀಸ್ ಅಧಿಕಾರಿಗಳನ್ನು ಭೇಟಿ ಮಾಡಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ, ಇಲ್ಲ ದಯಾಮರಣ ಕೊಡಿ ಎಂದರು.
5ನೇ ತಿಂಗಳು 14ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಾಗ ಕ್ಯಾಂಪರವರೇ SP ಹತ್ರ 150 ಗಾಡಿ ಇದೆ ಅಂತ ಅವರೇ ಹೇಳಿದ್ದು, ನಾವು ಹೇಳಿದ್ದಲ್ಲ. ಅದು ಅಂಕಿ ಅಂಶ ಕೊಟ್ಟಿದ್ದು ಅವರೇ, 150 ಗಾಡಿ ಇದೆ ಅಂತ ಹೇಳಿದ್ದಾರೆ. ನಮ್ಮದು ಟ್ಯಾಕ್ಸಿ ಚಿಕ್ಕಮಗಳೂರಲ್ಲಿ ನಮ್ಮದು ಈಗ 407 TT car ಎಲ್ಲ ಸೇರಿಸಿ ಒಂದು 450ರಿಂದ 500 ಗಾಡಿ ಇದೆ. ಯಾವುದು ವ್ಯಾನು 404 ಎಲ್ಲ ಟೂರಿಸ್ಟು, ಈಗ ಸುಮೋ ಆಗ್ಬೋದು, ಆಮೇಲೆ ನಮ್ಮ ಟ್ರ್ಯಾಕ್ಸ್ ಆಗ್ಬೋದು, ಕಾರ್ಗಳಾಗ್ಬೋದು, ಎಲ್ಲ ಟೋಟಲಿ 450ರಿಂದ 500 ಗಾಡಿ ಇದೆ. 150 ಗಾಡಿಯವರು ಇದೆ ಅಂತ ಇವರೇ ಅಂಕಿಅಂಶ ನಮಗೆ ಗೊತ್ತಿಲ್ಲ ಹೇಳಿ ಇವರು ದಿಕ್ಕು ತಪ್ಪಿಸಿ ಅವತ್ತಿಂದ ರಾಜ್ಯ ಸರ್ಕಾರದಲ್ಲಿಯೂ ಲೆಟ್ರ್ ಬರೆದಿದ್ದೀವಿ. ಆಮೇಲೆ DC, SP, RTO ಅವ್ರ ಹತ್ರ ಬಿಡಿ ಒಂದು 50 ಸಲ ಹೋಗಿದ್ದೀವಿ. RTO ಅವ್ರು ಏನೂ ಬರೀ ಸ್ಪಂದಿಸ್ತಾ ಇಲ್ಲ. ಇವತ್ತು 3 ಜನನೂ ಸಿಕ್ಕಿ ಮಾತಾಡಿ ಅವ್ರು ಹೇಳಿಯಾರೆ ಗೂಡ್ಸ್ ಗಾಡಿಗಳನ್ನ ಕಂಟ್ರೋಲ್ ಮಾಡ್ತೀವಿ ಅಂತ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಟೂ ವೀಲು ಏನಾಗಿದೆ ಅಂದರೆ ಚಿಕ್ಕಮಗಳೂರು 3 ರೋಡು 10 ಕಿಲೋಮೀಟ್ರ್ ಇಲ್ಲ. ಆ ಮೈಸೂರವರು ಪಾಸಿಂಗ್ ಹಾಕೊಂಡು ಬೆಂಗಳೂರು ಪಾಸಿಂಗ್ ಹಾಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ. ನಾವೆಲ್ಲಿ ಹೋಗೋದು? ಆಟೋದವರು 18-19 ಕಿಲೋಮೀಟ್ರು ಅವ್ರದ್ದು ಪರ್ಮಿಷನ್ ಇದೆ. ಮುಳ್ಳಯ್ಯನಗಿರಿ, ಬಾಬಡನಗಿರಿ ಎಲ್ಲ ಟೂರಿಸ್ಟ್ ಮಾಡ್ತಾರೆ, ಬೇಲೂರು ಹಳೆಬೀಡು ಹೋಗ್ತಾರೆ. ಈ ಕ್ಯಾಂಪರವರು ನೋಡಿ ಎಲ್ಲಿಗೆ ಹೋಗ್ತಾರೆ? ಬೇಲೂರು, ಹಳೆಬೀಡು, ಕೆಮ್ಮಣ್ಣುಗುಂಡಿ, ಮೈಸೂರು. ಮೊನ್ನೆ ಒಂದು ಗಾಡಿ ಬಂದಿತ್ತು, 2 ತೂಫಾನ್ ಜೊತೆ ಒಂದು ಕ್ಯಾಂಪರ್ ಹೋಗಿದೆ. ನಮ್ಮ ಕಡುಬುಗೆರೆ, ಇದು ಕಡುಬುಗೆರೆ ಅಂತೀನಿ, ಕಡುಬುಗೆರೆ, ಮೈಸೂರು, ರೈಲ್ವೆ ಸ್ಟೇಷನು, ಬೇಲೂರು, ಹಳೆಬೀಡು ಎಲ್ಲ ಟೂರಿಸ್ಟ್ ಹೋಗ್ತಾರೆ ಅವರು. ಇಲ್ಲಿ ಅಲ್ಲಿ ಅಂತಲ್ಲ, ಅದು ಎಲ್ಲದಕ್ಕಿಂತ ಎಲೆಕ್ಷನಿಗೆ ಬಿಡ್ತಾ ಇದ್ದಾರಲ್ಲ ಕ್ಯಾಂಪರ್ ಅವರು. ಅದರಲ್ಲಿ ಸರ್ಕಾರದವ್ರು chikkamagaluru ಜಿಲ್ಲಾಡಳಿತ ಕಳಿಸಿದೆಯಲ್ಲ ಎಲೆಕ್ಷನಿಗೆ, ಗೂಡ್ಸ್ ಗಾಡಿನ ಕಳಿಸಿಯಾರಲ್ಲ ಎಲೆಕ್ಷನಿಗೆ, ಯಾವ ಥರ ತೊಗೊಂಡ್ರದು? ಯಾರೂ ಆಕ್ಷನ್ ತೊಗೊಳ್ಳಿಲ್ವಲ್ಲ, ನಾವು ಹೇಳಿದ್ವಲ್ಲ ಅದು. ಅದರಿಂದ ಈಗ ನಾವು ಇದು ಫೈನಲ್ಲು. ಇದ್ರ ಮುಂದೆ ನಾವು ಏನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ಕೋರ್ಟಿಗೆ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ಚಿಕ್ಕಮಗಳೂರಲ್ಲಿ ಗೂಡ್ಸ್ ಗಾಡಿಗಳು ಆಗ ನಿಲ್ಲೋವರೆಗೂ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಲೋಕಾಯುಕ್ತಕ್ಕೂ ಹೋಗ್ತೀವಿ ನಾವು. ಮೇಲ್ಗಡೆ ಅವ್ರು ಅಲೋಕ್ ಕುಮಾರ್ ADGP ಹೇಳಿದ್ದಾರೆ, ಗೂಡ್ಸ್ ಗಾಡಿ ಲೈಸೆನ್ಸ್ ಸಸ್ಪೆಂಡ್ ಮಾಡಿ, ಪರ್ಮಿಟ್ ಸಸ್ಪೆಂಡ್ ಮಾಡಿ ಅಂದರೆ ಈಗ ಯಾರೇನು ಮಾಡ್ಯಾರೆ? ಪೊಲೀಸ್ನವ್ರಿಗೆ ಕೇಳಿದ್ರೆ ಅದು ನಮಗೆ ಬರಲ್ಲ ಅಂತಾರೆ. ಅವ್ರು ಕೇಳಿದ್ರೆ ಏನು ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳಲ್ಲ, ಅದು ಏನು ಅಂತ. RTO ಅವರಂತೂ ಟ್ಯಾಕ್ಸ್ ಚೆಕ್ ಮಾಡೋಕೆ ಬರ್ತಾರೆ, ಪಕ್ಕದಲ್ಲೇ ಗೂಡ್ಸ್ ಗಾಡಿ ಇರುತ್ತೆ, ಕ್ಯಾಂಪರ್ ಇರುತ್ತೆ, ಸುಮ್ಮನೆ ಹೋಗ್ತಾರೆ. ಅದು ಯಾವ ಮುಲಾಜೇನೋ ಅದು ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಜಿಲ್ಲಾಡಳಿತದಲ್ಲಿ ವಿನಂತಿ ಏನಂದರೆ, ಸಾರ್ವಜನಿಕರ ಜೀವ ಉಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ ನಾವು, ಬೇರೆ ಏನು ಕೇಳ್ಕೊಂತ ಇಲ್ಲ.
ನಾಳೆ ಹೆಚ್ಚು ಕಡಿಮೆ ಆಗಿ ಸತ್ತರೆ ಜಿಲ್ಲಾಡಳಿತ ಏನಾದ್ರು ದುಡ್ಡು ಕೊಡೋದಿದ್ರೆ ಓಡಿಸ್ಕೊಳ್ಳಿ, ಅದಕ್ಕೊಂದು ಲೈಸೆನ್ಸ್ ಕೊಟ್ಬಿಡಿ. ಯಾರು ಕೊಡ್ತಾರೆ? ಹೆಂಡತಿ ಮಕ್ಕಳು ಅವರು ಪಾಪ ಹೊರಗಡೆ ಬಂದಿರ್ತಾರೆ, ಅವ್ರಿಗೇನು ಗೊತ್ತು? ಚಿಕ್ಕಮಗಳೂರವರೇ ಇದು ಯಾಮರ್ಸ್ಬಿಟ್ಟಿದ್ದಾರೆ ಎಲೆಕ್ಷನ್ ಟೈಮಲ್ಲಿ, ಇನ್ನು ಹೊರಗಡೆಯವ್ರಿಗೆ ಏನು ಗೊತ್ತಿದೆ? chikkamagaluru RTO ಯಾಮರ್ಸಿಯಾರಲ್ಲ, ಹೊರಗಡೆಯವ್ರಿಗೆ ಏನು ಗೊತ್ತಿದೆ? ಪರ್ಮಿಷನ್ ಇದೆ ಅಂತ ಬರ್ತಾರೆ. ನಾಳೆ ಹೆಚ್ಚು ಕಡಿಮೆ ಆದಾಗ ಅದು ಗೊತ್ತಾಗೋದು. ದಯವಿಟ್ಟು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡ್ಕೊಂತೀವಿ ನಾವು, ಗೂಡ್ಸ್ ಗಾಡಿಗಳನ್ನು ಸ್ಟಾಪ್ ಮಾಡಿ ನಮ್ಮ ಟ್ರಾವೆಲ್ಸ್ ವೆಹಿಕಲ್ಗಳನ್ನು ಏನು ಪರ್ಮಿಟ್ ಇದೆ ಆ ಗಾಡಿಗಳನ್ನು ಎಲ್ಲ ಅವಕಾಶ ಮಾಡಿಕೊಡಿ ಅಂತೇಳಿ ನಾವು chikkamagaluru ಟ್ಯಾಕ್ಸಿ ಚಾಲಕರ ಉಪಾಧ್ಯಕ್ಷರಿಂದ ನಮಸ್ಕರಿಸಿ ಕೇಳ್ಕೊಂತ ಇದ್ವಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಟ್ಯಾಕ್ಸಿ ಚಾಲಕರು ಮಾಲೀಕರ ಸಂಘದ ಸದಸ್ಯರಾದ ಕಿರಣ್ ಕುಮಾರ್, ಸತೀಶ್, ಮೋಹನ್ ಕುಮಾರ್, ಕಾಂತರಾಜ್, ರೋಹನ್ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.